ದಾವಣಗೆರೆ ಜಿಲ್ಲಾ ಪೊಲೀಸ್, ಡಾಕ್ಟರ್ ಅಗರ್ವಾಲ ಕಣ್ಣಿನ ಆಸ್ಪತ್ರೆ, ಪರ್ವತ ಲೈಫ್ ಕೇರ್, ಆಚಾರ್ ಲ್ಯಾಬ್ಸ್ ಮತ್ತು ಶ್ರೀ ಸ್ವಾಮಿ ವಿವೇಕಾನಂದ ಸ್ವಯಂ ಪ್ರೇರಿತ ರಕ್ತ ಕೇಂದ್ರ ದಾವಣಗೆರೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇಂದು ದಾವಣಗೆರೆ ನಗರದ ಪೊಲೀಸ್ ವಸತಿ ಗೃಹಗಳ ಆವರಣದಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್ ರವರು ಶಿಬಿರವನ್ನು ಉದ್ಘಾಟಿಸಿದರು. ಆರೋಗ್ಯ ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಪೊಲೀಸ್ ಅಧೀಕ್ಷಕರವರು, ಪೊಲೀಸರು ದಿನದ 24 ಗಂಟೆಯೂ ಕರ್ತವ್ಯ ನಿರತರಾಗಿರುವುದರಿಂದ ಒತ್ತಡಕ್ಕೆ ಒಳಗಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗ್ತಾರೆ.
ಮೊದಲನೇದಾಗಿ ನಾನು ಈ ಮೂವರಿಗೂ ಕೂಡ ನಮ್ಮ ಪೊಲೀಸ್ ಇಲಾಖೆಯಿಂದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಪೊಲೀಸರು ಯಾವಾಗಲೂ ಕೂಡ 24x7 on ಜಾಬಲ್ಲಿ ಇರ್ತಾರೆ. ಅವ್ರಿಗೆ ಜಾಸ್ತಿ ಗೊತ್ತಿತ್ತು ಗೊತ್ತಿಲ್ಲದೆ ಏನೋ ಜಾಸ್ತಿ ಸ್ಟ್ರೆಸ್ ಫ್ಯಾಕ್ಟರ್ಸ್ ಇರ್ತದೆ. ಆ ಸ್ಟ್ರೆಸ್ ಇರೋದ್ರಿಂದ ಬೇರೆ ತರ ಸಮಸ್ಯೆಗಳು ಕೂಡ ಅಥವಾ ಕಾಯಿಲೆಗಳು ಕೂಡ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಯಾಕೆ ನಾವು ಕ್ವಾರ್ಟರ್ಸ್ ನಲ್ಲಿ ಆರ್ಗನೈಸ್ ಮಾಡಿದೀವಿ ಅಂದ್ರೆ, ನಮಗೆ ಪೊಲೀಸರ ಆರೋಗ್ಯ ಅಷ್ಟೇ ಮುಖ್ಯ ಅಲ್ಲ, ಅವ್ರ ಫ್ಯಾಮಿಲಿ ಆರೋಗ್ಯ ಕೂಡ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿದ್ರೆ ನಮ್ಮ ಪೊಲೀಸರನ್ನ ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಈ ಒಂದು ಏನು ನಾವು ತಪಾಸಣಾ ಶಿಬಿರವನ್ನ ಆರ್ಗನೈಸ್ ಮಾಡಿದ್ದೇವೆ, ಅದರದ ಉಪಯೋಗವನ್ನ ಪ್ರತಿಯೊಬ್ಬರು ಸರಿಯಾಗಿ ಪಡ್ಕೊಳ್ಬೇಕು ಅಂತ ನನ್ನ ಒಂದು ರಿಕ್ವೆಸ್ಟ್. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಕೂಡ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ, ಪ್ರೊಡಕ್ಟಿವಿಟಿ ಕಡಿಮೆ ಆಗುತ್ತೆ. ಅಥವಾ ಫ್ಯಾಮಿಲಿಯಲ್ಲಿ ಯಾರೇ ಒಬ್ರು ಆರೋಗ್ಯ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಇಡೀ ಫ್ಯಾಮಿಲಿ ಸಫರ್ ಆಗ್ತಾರೆ. So health is very important. ಅದಕ್ಕೆ ನಾವು ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, doctors are our gods ಅಂತ ಹೇಳ್ತೀವಿ. ಎಲ್ಲಾ ಡಿಸೀಸಸ್ಗೆ ಅಥವಾ ನಾವು ಚೆನ್ನಾಗಿ ಇರ್ಬೇಕಂದ್ರೆ ಅವರು ಮುಖ್ಯ ಕಾರಣಕರ್ತರಾಗಿರ್ತಾರೆ.
ಅದರಿಂದ ಪೊಲೀಸರು ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸುವ ಮೂಲಕ ಆರೋಗ್ಯ ತಪಾಸಣೆಗೆ ಮಾಡಿಸಬೇಕು. ಪೊಲೀಸರ ಆರೋಗ್ಯದ ಜೊತೆಗೆ ಅವರ ಕುಟುಂಬದವರ ಆರೋಗ್ಯವೂ ಅಷ್ಟೇ ಮುಖ್ಯ. ಕುಟುಂಬದ ಆರೋಗ್ಯ ಚೆನ್ನಾಗಿದ್ದರೆ ಪೊಲೀಸರನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಆಗ ಪೊಲೀಸರು ಆರೋಗ್ಯದಿಂದ ಇದ್ದು ಕರ್ತವ್ಯ ನಿರ್ವಹಿಸಲು ಸಾಧ್ಯ. ಅದರಂತೆ ಪ್ರತಿಯೊಬ್ಬರಿಗೂ ಆರೋಗ್ಯ ತುಂಬಾ ಮುಖ್ಯವಾಗಿರುವುದರಿಂದ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು ಅಂತ ಅವರು, ಪೊಲೀಸ್ ಇಲಾಖೆಯಿಂದ ಮುಂದಿನ ದಿನಗಳಲ್ಲಿ ಪೊಲೀಸರಿಗೆ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಹೆಚ್ಚಿನದಾಗಿ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಕಿಡ್ನಿ ತಜ್ಞರಾದ ಡಾಕ್ಟರ್ ಮೋಹನ್ ಆರ್ ಮಾತನಾಡಿ, ಕಿಡ್ನಿಗೆ ಸಂಬಂಧಿಸಿದ ಮಾಹಿತಿ, ಕಿಡ್ನಿಯನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಳಲು ಅನುಸರಿಸಬೇಕಾದ ಮಾಹಿತಿ ನೀಡಿದರು.
ಬೇರೆ ಯಾವುದೇ ಆರ್ಗನ್ಗಳಿಗೂ ಏನಾದ್ರು ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ಇಂಥ ತೊಂದರೆ ಆಗಿದೆ ಅಂತ ನಮ್ಗೆ ತಿಳಿದು ಬರುತ್ತೆ. ಸಪೋಸ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಂದ್ರೆ ಚೆಸ್ಟ್ ಪೇನ್ ಬರ್ತಾ ಇರುತ್ತೆ. ಸೊ ಬೇರೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ಸ್ಟ್ರೋಕ್ ಆಗಿ ಅದು ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರೆ ಕಿಡ್ನಿಗೆ ಆಗ್ತಿರೋ ಪ್ರಾಬ್ಲಮ್ಗಳಾಗ್ಲಿ, ಈಗ ಕಿಡ್ನಿಗೆ ಪ್ರೆಷರ್ ಏನಾದ್ರು ಆಯ್ತು ಅಂತಂದ್ರೆ, ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ, ಸುಮಾರು ತೊಂದರೆಗಳಾದಾಗ ನಾವು ಅದನ್ನ ತುಂಬಾನೇ ನೆಗ್ಲೆಕ್ಟ್ ಮಾಡ್ತೀವಿ.
ಹೇಳ್ಬೇಕಾದ್ರೆ ಕೆಲವೊಂದ್ಸರಿ ತಲೆನೋವು ಬರ್ತಾ ಇರುತ್ತೆ. ಆ ಹೆಡೇಕ್ ಬರೋದಕ್ಕೆ one of the main reason ಬಂದ್ಬಿಟ್ಟು ಹೈ ಬ್ಲಡ್ ಪ್ರೆಷರ್ ಕೂಡ ಇರ್ಬೋದು. ಅದನ್ನ ಚೆಕ್ ಮಾಡ್ಕೊಂಡು ಹೋಗೋದಿಲ್ಲ. ಏನ್ ತಲೆನೋವು ಬಂದ್ರೆ ಸ್ವಲ್ಪ ರೆಸ್ಟ್ ಮಾಡಿ ಟ್ಯಾಬ್ಲೆಟ್ಸ್ ತಗೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಮತ್ತೆ ಇನ್ನ ಕೆಲವೊಂದ್ಸರಿ ಕಾಲಲ್ಲೆಲ್ಲ ಸ್ವೆಲ್ಲಿಂಗ್ ಬರ್ತಾ ಇರುತ್ತೆ, ಮುಖದಲ್ಲಿ ಸ್ವೆಲ್ಲಿಂಗ್ ಇರುತ್ತೆ. ಅವಾಗ ಏನ್ ಅನ್ಕೊಂತೀವಿ, ಸ್ವಲ್ಪ ಜಾಸ್ತಿ ನಿಂತು ಕೆಲಸ ಮಾಡಿದ್ವಿ, ಜಾಸ್ತಿ ಓಡಾಡ್ತಾ ಇದೀವಿ, ಅದರಿಂದ ಆಗ್ಬಿಟ್ಟು ನಮಗೆ ಕಾಲ್ ಸ್ವೆಲ್ಲಿಂಗ್ ಬಂದಿದೆ ಅಂದ್ಬಿಟ್ಟು ಅದನ್ನು ನಾವು ಏನು ಚೆಕಪ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಸೊ these are all ಕೆಲವೊಂದು ಸಿಂಟಮ್ಸ್ಗಳು ಕಿಡ್ನಿ ತೊಂದರೆ ಬಂದಿರೋದಕ್ಕೆ. ಸೊ ಕಿಡ್ನಿ ಏನೋ ಫೇಲ್ಯೂರ್ ಆಗ್ತಿರೋದು ಅನ್ನೋದಕ್ಕೆ ಕೆಲವೊಂದು ಸಿಂಟಮ್ಸ್ಗಳು ಮಾತ್ರ. ಇನ್ನೂ ಹೆಚ್ಚಿನಾಗಿ ಹೇಳ್ಬೇಕು ಅಂತಂದ್ರೆ ಊಟ ಸೇರ್ತಾ ಇರಲ್ಲ ಅಂಡ್ ಕರೆಕ್ಟ್ ಆಗಿ ನಿದ್ದೆ ಬರ್ತಿರಲ್ಲ, ಊಟ ಮಾಡಕ್ ಹೋದ ತಕ್ಷಣ ವಾಮಿಟಿಂಗ್ ಸೆನ್ಸೇಷನ್ ಬರ್ತಿರುತ್ತೆ.
ಶಿಬಿರದಲ್ಲಿ ರಕ್ತ ಪರೀಕ್ಷೆ, ಕಣ್ಣು ತಪಾಸಣೆ, ಬಿಪಿ, ಶುಗರ್, ಕಿಡ್ನಿ ಆರೋಗ್ಯ ತಪಾಸಣೆ ಸೇರಿದಂತೆ ವಿವಿಧ ಆರೋಗ್ಯ ತಪಾಸಣೆ ಜೊತೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ದಾವಣಗೆರೆ ನಗರ ಡಿವೈಎಸ್ಪಿ ರವರಾದ ಶ್ರೀ ಮಲ್ಲೇಶ್ ದೊಡ್ಮನಿ, ದಾವಣಗೆರೆ ಗ್ರಾಮಾಂತರ DYSP Shri Basavaraj, DYSP Shri PB Prakash, RPI Shri Somashekar ಅವರು ಹಾಗೂ ಡಾಕ್ಟರ್ ಮೋಹನ್ ಆರ್ ಅವರು ಸೇರಿದಂತೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು, ವೈದ್ಯಕೀಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.